ಲಕ್ಷಾಂತರ ಜನ ಲಲಿತಾ ಸಹಸ್ರನಾಮವನ್ನು ಅಂತರ್ಮನದಲ್ಲಿ ಕಲಿತು ಇವತ್ತು ತಮ್ಮ ಜೀವನವನ್ನು ಸಾರ್ಥಕ ಮಾಡ್ಕೊಳ್ತಾ ಇದ್ದಾರೆ. ಪ್ರತಿಯೊಂದು ಸಮಸ್ಯೆಗೂ ಪರಿಹಾರವನ್ನು ಕಂಡುಕೊಳ್ತಾ ಇದ್ದಾರೆ. ಆ ನಿಟ್ಟಿನಲ್ಲಿ antarmana ಅಮ್ಮನವರ ಕೃಪೆಯಿಂದ
ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಸೃಷ್ಟಿಸ್ಥಿತಿ ವಿನಾಶಾನಾಂ ಶಕ್ತಿಭೂತೆ ಸನಾತನೆ ಗುಣಾಶ್ರಯೇ ಗುಣಮಯೇ ನಾರಾಯಣಿ ನಮೋಸ್ತುತೆ. ಸರ್ವಮಂಗಳಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ.
ಬ್ರಹ್ಮಾಸಿ ತ್ವಂ ಸಾಕ್ಷಾದಾತ್ಮಾಸಿ ನಿತ್ಯಂ ತ್ರಯಾತ್ಮಕಃ ತ್ವಾಂ ಯೋಗಿನೋ ಧ್ಯಾಯಂತಿ ನಿತ್ಯಂ ತ್ವಂ ಬ್ರಹ್ಮಾ ತ್ವಂ ವಿಷ್ಣುಸ್ತ್ವಂ ರುದ್ರಸ್ತ್ವಮಿಂದ್ರಸ್ತ್ವಂ.
ಕಣ್ಣ ಮುಂದಾಡದೆ ಎಲ್ಲಾಡಿ ಬಂದೆ ಮುದ್ದು ರಂಗಯ್ಯ, ನೀನೆಲ್ಲಾಡಿ ಬಂದೆಯನ್ನ ಕೃಷ್ಣಯ್ಯ, ನೀನೆಲ್ಲಾಡಿ ಬಂದೆ ಮುದ್ದು.
ಶ್ರೀಮಾತ್ರೇ ನಮಃ. ಪ್ರತಿಯೊಬ್ಬರಲ್ಲೂ ಸಹ ಸಾಕಷ್ಟು ಸಮಸ್ಯೆಗಳು, ಬಹುರೋಗಗಳು, ಬಂಧನಗಳು ಏನೆಲ್ಲ ಇರುತ್ತೆ. ಮನೆ ಮನೆಯಲ್ಲೂ ಯಾವ ರೀತಿ ಯೋಗ ಅಂತ ಹೇಳ್ತೀವೋ ಹಾಗೆ ಮನೆ ಮನೆಯಲ್ಲೂ ಸಹ ಸಹಸ್ರನಾಮ ಅಂತ ಹೇಳಿ ಲಲಿತಾ ಸಹಸ್ರನಾಮ ಪಾರಾಯಣವನ್ನು ಹಮ್ಮಿಕೊಳ್ತಾ ಇದ್ವಿ. ಸಾವಿರಾರು ಲಕ್ಷಾಂತರ ಜನ ಲಲಿತಾ ಸಹಸ್ರನಾಮ ಪಾರಾಯಣವನ್ನು ಮಾಡ್ತಾ ಅವರಲ್ಲಿರ್ತಕ್ಕಂಥ ಎಲ್ಲ ದುರ್ಬುದ್ಧಿಗಳನ್ನು, ತೊಂದರೆಗಳನ್ನು, ಸಂಕಷ್ಟಗಳನ್ನು ದೂರ ಮಾಡಿಕೊಂಡು ಮನಸ್ಸಿನಲ್ಲಿ ಅಗಾಧವಾದ ಶಕ್ತಿ ತುಂಬಿಕೊಳ್ಳಿ. ಪ್ರತಿಯೊಂದು ಮನೆಯಲ್ಲಿ ನಗುನಗ್ತಾ ಪ್ರತಿಯೊಬ್ಬರು ಜೀವನ ಮಾಡಲಿ. ಅವರಲ್ಲಿರ್ತಕ್ಕಂಥ ಆಂತರಿಕ ಶಕ್ತಿ ಜಾಸ್ತಿ ಮಾಡಿಕೊಳ್ಬೇಕು. ಯಾವ ಉದ್ದೇಶಕ್ಕೋಸ್ಕರ ಈ ಜನ್ಮವನ್ನು ಪಡ್ಕೊಂಡ್ಬಂದಿದ್ದೀವೋ ಆ ಉದ್ದೇಶವನ್ನು ಸಾಫಲ್ಯ ಮಾಡಿಕೊಳ್ಳಿ. ತಮ್ಮ ಹೃದಯದ ಜ್ಯೋತಿಯನ್ನು ಬೆಳೆಸ್ಕೊಳ್ಳಿ. ಮನಸ್ಸಿನಲ್ಲಿ ಶಾಂತಿ, ನೆಮ್ಮದಿ, ಸಮಾಧಾನ ಇರಲಿ ಅಂತ ಹೇಳಿಬಿಟ್ಟು ಈ ಲಲಿತಾ ಸಹಸ್ರನಾಮನ ಪ್ರತಿಯೊಬ್ಬರು ಮನೆಯಲ್ಲಿ ಪಾರಾಯಣ ಮಾಡಬೇಕು.
ಹುಟ್ಟಿದ ಪ್ರತಿಯೊಂದು ಜೀವಿಯನ್ನು ತಾಯಿ ರಕ್ಷಣೆ ಮಾಡ್ತಾ ಇರ್ತಾಳೆ, ಪೋಷಣೆ ಮಾಡ್ತಾ ಇರ್ತಾಳೆ, ಹಾಗೆ ತನ್ನಲ್ಲೇ ಅಡಗಿಸ್ಕೊಳ್ತಾ ಇರ್ತಾಳೆ. ಹಾಗಾಗಿ ನಮ್ಮದು ಅಂತ ಏನೂ ಇಲ್ಲ, ನಾನು ಅನ್ನೋ ಒಂದು ಯಾವ ಭೇದನೂ ಇಲ್ಲದೆ ಎಲ್ಲ ಆ ತಾಯಿಯ ಸ್ವರೂಪ, ತಾಯಿ ಎಲ್ಲವೂ ಸಹ ಅಂತ ಹೇಳ್ತಾ ಆನಂದವನ್ನು ಪಡಿಬೇಕು. ಧರ್ಮ, ಅರ್ಥ, ಕಾಮ, ಮೋಕ್ಷ ಅನ್ನೋ ಚತುರ್ವಿಧ ಫಲ ಪುರುಷಾರ್ಥಗಳನ್ನು ಸಹ ತಾಯಿ ಕೊಡೋಕ್ಕೆ ತುದಿಗಾಲಲ್ಲಿ ನಿಂತಿರಬೇಕಾದ್ರೆ ಭವಬಂಧನಗಳಿಂದ ನಾವು ಮುಕ್ತಿಯನ್ನು ಪಡ್ಕೊಂಡು ಹೃದಯ ಜ್ಯೋತಿಯನ್ನು ಬೆಳಗಿಸ್ಕೊಳ್ತಾ ಮೆದುಳಿನಲ್ಲಿರ್ತಕ್ಕಂಥ ಅಂದರೆ ಆಲೋಚನೆಗಳು, ಕೆಟ್ಟ ಆಲೋಚನೆಗಳು, ನೆಗೆಟಿವ್ ಎನರ್ಜಿ ಅಂತ ಏನು ಹೇಳ್ತೀವಿ, ನೆಗೆಟಿವ್ ಥಾಟ್ಸ್ ಅಂತ ಏನು ಹೇಳ್ತೀವಿ, ಓವರ್ ಥಿಂಕಿಂಗ್ ಅಂತ ಹೇಳ್ತಾ ಇರ್ತಾರೆ ಇತ್ತೀಚಿನ ದಿನಗಳಲ್ಲಿ. ಅಂಥದ್ದೆಲ್ಲವನ್ನು ಸಹ ದೂರ ಮಾಡಿಕೊಂಡು ಪ್ರತಿಯೊಬ್ಬರು ಶುದ್ಧವಾದ ನಿಷ್ಪಕ್ಷಪಾತವಾದ ಹಾಗೆ ನಿಸ್ವಾರ್ಥವಾದ ಜೀವನವನ್ನು ಮಾಡ್ತಾ ಎಲ್ಲರ ಸೇವೆಯನ್ನು ಮಾಡ್ತಾ ಆ ಜ್ಯೋತಿಯ ರೂಪದಲ್ಲಿ ಪ್ರತಿಯೊಬ್ಬರು ಬೆಳಗಬೇಕು. ಆ ಹೃದಯದಲ್ಲಿ ಅಮ್ಮನವರು, ಹೃದಯದಲ್ಲಿ ಅಮ್ಮನವರು ನೆಲೆಸಿರಬೇಕು. ಹಾಗೆ ಯಾವ ರೀತಿ ಭಯ ಅಥವಾ ರೋಗ, ಬಂಧನ ಅನ್ನೋದು ಕಾಡ್ತಾ ಇರುತ್ತೋ, ಹಣದ ಸಮಸ್ಯೆ ಕಾಡ್ತಾ ಇರುತ್ತೆ, ಎಲ್ಲದಕ್ಕೂ ಹಣವೇ ಮೂಲ ಅಂತ ಹೇಳ್ತಾ ಇರ್ತಾರೆ. ಹಣವನ್ನು ಹೇಗೆ ಸಂಪಾದನೆ ಮಾಡ್ಕೊಳ್ಬೇಕು, ಜೀವನವನ್ನು ಹೇಗೆ ಸಾಫಲ್ಯ ಮಾಡ್ಕೊಳ್ಬೇಕು, ವಿದ್ಯೆ ಅಂತಂದರೆ ಏನು, ಗುರು ಅಂತಂದರೆ ಏನು, ದೈವ ಅಂತಂದರೆ ಏನು, ಹಾಗೆ ಸಮಯ ಅಂತಂದರೆ ಏನು, ಇದೆಲ್ಲದರ ಬೆಲೆಯನ್ನು ನಾವು ತಿಳ್ಕೊಳ್ಬೇಕು. ಹಾಗೆ ಸ್ವತಃ ವ್ಯಕ್ತಿ ತನ್ನ ಬಗ್ಗೆ ತಾನು ತಿಳ್ಕೊಳ್ಬೇಕು. ತಾನೇನು, ತಾನು ಯಾವುದಕ್ಕೋಸ್ಕರ ಬಂದಿದ್ದೀನಿ, ತನ್ನ ಮುಖ್ಯ ಉದ್ದೇಶ ಏನು, ತನ್ನ ಗುರಿ ಏನು, ತಾನು ಹೋಗೋಕ್ಕಿಂತ ಮುಂಚೆ ಏನನ್ನ ಮಾಡಿ ಹೋಗಬೇಕು, ಏನನ್ನ ಪಡ್ಕೊಂಡು ಹೋಗಬೇಕು ಅನ್ನೋ ಒಂದು ಭಾವನೆಯಲ್ಲಿ ಆ ಮನುಷ್ಯ ತನ್ನನ್ನು ತಾನೇ ಅವಲೋಕನ ಮಾಡ್ಕೊಳ್ತಾ ಆ ತಾಯಿಯನ್ನು ಸಾಕ್ಷಾತ್ಕಾರ ಮಾಡ್ಕೊಳ್ತಾ ತಾಯಿಯಲ್ಲಿ ಲೀನ ಆಗಬೇಕು. ಅದಕ್ಕೋಸ್ಕರ ಅಂದರೆ ಪ್ರತಿಯೊಬ್ಬರು ಸಂತೋಷವಾದ ಆನಂದವಾದ ಜೀವನವನ್ನು ಮಾಡಬೇಕು, ಆನಂದಮಯ ಕೋಶದಲ್ಲಿ ಇರಬೇಕು ಯಾವಾಗಲೂ.
Doctor Vimala Gopal ಅವರು ಬಹಳ ಉತ್ತಮವಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಲಲಿತಾ ಸಹಸ್ರನಾಮದ ಬಗ್ಗೆ ಪ್ರಚಾರವನ್ನು ಮಾಡ್ತಾ ದೇಶ ವಿದೇಶಗಳಲ್ಲಿ ಮನೆ ಮನೆಗಳಲ್ಲೂ ಕೂಡ ಇದರ ಪ್ರಚಾರ ಆಗಬೇಕು ಅಂತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಎಲ್ಲರೂ ಕೂಡ ಸುಖ ಸಂತೋಷದಿಂದ ಜೀವನ ನಡೆಸಬೇಕು ಅಂತಕ್ಕಂಥ ಆಸೆಯನ್ನು ಇಟ್ಕೊಂಡು ತಮ್ಮ ಜೀವನವನ್ನು ಇದಕ್ಕೋಸ್ಕರ ಮುಡುಪಾಗಿಟ್ಟಿದ್ದಾರೆ. ಎಲ್ಲ ಮನೆ ಮನೆಗಳಲ್ಲೂ ಕೂಡ ಇದು ಲಲಿತಾ ಸಹಸ್ರನಾಮದ ಪಾರಾಯಣ ಆಗಲಿ, ಎಲ್ಲರಿಗೂ ಕೂಡ ಒಳ್ಳೆಯದನ್ನಾಗಲಿ ಅಂತ ಹೇಳ್ತಾ ಎರಡು ಮಾತಾಡ್ತೀನಿ.
ನಿರಾಕುಲ ನಿರ್ಗುಣ ನಿಷ್ಕಲಾ ಶಾಂತ ನಿಷ್ಕಾಮ ನಿರುಪಪ್ಲವ ನಿತ್ಯ ಮುಕ್ತ ನಿರ್ವಿಕಾರ ನಿಷ್ಪ್ರಪಂಚ ನಿರಾಶ್ರಯ ನಿತ್ಯ ಶುದ್ಧ ನಿತ್ಯ ಬುದ್ಧ ನಿರವದ್ಯ ನಿರಂತರ.
ಯಾವುದೇ ಜ್ಞಾನ ಬೆಳಿಬೇಕು ಅಂದ್ರೆ ಗುರುಗಳು ಎಷ್ಟು ಮುಖ್ಯನೋ ಶಿಷ್ಯರು ಅಷ್ಟೇ ಮುಖ್ಯ. ಹೌದಾ ಅಲ್ವಾ? ಬರೀ ಶಿಷ್ಯರಲ್ಲ, ಗುರುಗಳು ಹೇಳದ್ದನ್ನ ಹಾಗೇನೆ ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ನಡೆಸುವಂತಹ ಶಿಷ್ಯರು ಬೇಕು. ಕರೆಕ್ಟಾ? ಅಂತಹ ಶಿಷ್ಯರು ಇವತ್ತು ಈ ಒಂದು ಲಲಿತಾ ಸಹಸ್ರನಾಮಕ್ಕೆ ಗುರುಮಾ dr.vimala gopal ಅವರಿಗೆ ಇರೋದನ್ನು ನೋಡಿ ಬಹಳ ಸಂತೋಷ ಆಗ್ತಾ ಇದೆ. ನಿಮ್ಗೆಲ್ರಿಗೂ ಕೂಡ ಧನ್ಯವಾದಗಳು. ನಾವು ಯೋಗ ಯೂನಿವರ್ಸಿಟಿ ಆಫ್ the ಅಮೇರಿಕಾಸಲ್ಲಿ ವೈಸ್ ಪ್ರೆಸಿಡೆಂಟ್ ಆಗಿ ಯಾತಕ್ಕೆ ನಾನು ಹುದ್ದೆಯನ್ನು ತಗೊಂಡೆ ಅಂದ್ರೆ, ಸನಾತನ ಧರ್ಮದಲ್ಲಿ ಬಹಳಷ್ಟು ಸಮೃದ್ಧವಾದಂತಹ ಜ್ಞಾನ ತುಂಬಿದೆ, ಭಂಡಾರ ತುಂಬಿದೆ, ಮೈನ್ಸ್ ಇದೆ. ಆದರೆ ಅದನ್ನ ಹೊರಗಡೆ ತಗೊಂಡು ಹೋಗಿ ಕೊಡೋ ಅಂಥವ್ರು ನಮ್ಮಲ್ಲಿ ಮಾತ್ರ ಇರಬೇಕು, ಅಂದ್ರೆ ಈ ಭಾರತ ಭೂಮಿನಲ್ಲಿ. ನಿನ್ನೆ ಒಬ್ರು ಅವಧೂತರನ್ನ ನೋಡ್ಲಿಕ್ಕೆ ಹೋಗಿದ್ವಿ. ಅವ್ರನ್ನ ನೋಡಿ ಆದ್ಮೇಲೆ ನನ್ನ ಮತ್ತೊಬ್ಬ ಗುರುಗಳು ಶಿಷ್ಯ ಹೇಳ್ತಾ ಇದ್ರು, ಪ್ರತಿ 500 ಕಿಲೋಮೀಟರ್ಗೆ ಒಬ್ಬರು ಅವಧೂತರು ಇರ್ತಾರೆ ಅಂತ. ಹಾಗೆ ಬಹುಶಃ ನನಗೆ ಪ್ರಪ್ರಥಮವಾಗಿ ನನಗೂ ಕೂಡ ಲಲಿತಾ ಸಹಸ್ರನಾಮ ಬಗ್ಗೆ ಗೊತ್ತಾಗಿದ್ದಿದ್ದು ಶ್ರೀಮತಿ ವಿಮಲಾ ಮೇಡಮ್ ಅವ್ರ ಕಡೆಯಿಂದ. 2013ರಲ್ಲಿ ಒಂದು ಆತ್ಮದರ್ಶನ ಯೋಗವನ್ನ ಮಾಡ್ತಾ ಇದ್ದಾಗ ಅವರ ಪರಿಚಯ ಸಂಪೂರ್ಣವಾಯಿತು. ಅದಾದ ಮೇಲೆ 2018ರಲ್ಲಿ ನಮ್ದು ಯೂನಿವರ್ಸಿಟಿ ಆದ್ಮೇಲೆ 2019ರಲ್ಲಿ ಡಾಕ್ಟರೇಟ್ ಲಲಿತಾ ಸಹಸ್ರ ಮೇಲೆ ಮಾಡಿರುವಂಥವರು dr.vimala gopal. ಸಂಪೂರ್ಣವಾಗಿ ಪ್ರಪಂಚದಲ್ಲೇ ಈ ಒಂದು ಲಲಿತಾ ಸಹಸ್ರನಾಮವನ್ನ ಹೇಳ್ಕೊಡ್ಬೇಕು ಅಂದ್ರೆ ಅದನ್ನ ಅನುಭವಿಸಿರೋರು ಮಾತ್ರ ಹೇಳ್ಕೊಡಕ್ ಸಾಧ್ಯ, ಹೌದಾ? ವಿವೇಕಾನಂದ ಯೋಗ ಟ್ರಸ್ಟ್ ಇಂದ Ministry of AYUSH, Government of ಇಂಡಿಯಾದಿಂದ ಸರ್ಟಿಫಿಕೇಟ್ ಬರುವಂತಹ ಕಾರ್ಯಕ್ರಮಗಳು ಕೆಲವಿದೆ. ನಿಮ್ಮ ಜ್ಞಾನವನ್ನ ಅಲ್ಲಿ ಕಳಿಸ್ಲಿಕ್ಕೆ ನಾವು ಪ್ರಾರಂಭ ಮಾಡಬಹುದು. ಇದೆಲ್ಲದೂ ಕೂಡ ನೀವು ಬರ್ಬೇಕಾಗಿರೋದು ಅಲ್ಲಿಂದಾನೆ, ಒಂದೇ ರೂಟು. ಯಾವುದು? ಹಲೋ, ಎಸ್, ಅಲ್ಲಿಂದಾನೇ ಬರ್ಬೇಕು. ಯಾಕೆಂದ್ರೆ ನಮ್ಗೆ ಸರಿಯಾಗಿ ಗೊತ್ತಾಗೋದಿಲ್ಲ ಯಾರು ಏನು ಯಾವಾಗ ಏನು ಅಂತ ಅಂದ್ಬಿಟ್ಟು. ಇಷ್ಟನ್ನು ಹೇಳ್ತಾ ಈ ಒಂದು ಸಂದರ್ಭದಲ್ಲಿ ನನಗೆ ಈ ಅವಕಾಶವನ್ನ ಕೊಟ್ಟಿದ್ದಕ್ಕೋಸ್ಕರ ಗುರುಮ dr.vimala gopal ಅವರಿಗೆ ವಂದನೆಗಳನ್ನು ಹೇಳ್ತಾ, ನಿಮ್ಗೆಲ್ಲರಿಗೂ ಕೂಡ ವಂದನೆಗಳು ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಧನ್ಯವಾದಗಳು.
ನಮ್ಮ ಕರ್ಮಗಳು ಏನು ಬೇಕಾದ್ದನ್ನು ಮಾಡುತ್ತೆ ನಮ್ಮ ಕರ್ಮಗಳು. ಸೊ ಗುರುಮಾ ನಮಗೇನು ಹೇಳ್ಕೊಡ್ತಿದ್ದಾರೆ, ಒಳ್ಳೆ ಕರ್ಮಗಳನ್ನು ನಮ್ಮಲ್ಲಿ ಇಡ್ತಾ ಇದ್ದಾರೆ. ಅದನ್ನು ದಿನನಿತ್ಯ ನಾವು ತಗೊಂಡು ಹೋಗ್ತಾ ಇರಬೇಕು ದಿನನಿತ್ಯ. ಮತ್ತು ಆಂತರಿಕವಾಗಿ ದಿನನಿತ್ಯ ನಮ್ಮ ಜೀವನದಲ್ಲಿ ಎಷ್ಟು ಜನ ಗುರುಗಳಾಗಿ ಬರ್ತಿರ್ತಾರೆ, ಗುರುಗಳಾಗಿ ಅವರಿಗೆ ಸುಮ್ಮನೆ ನಾವು thanks ಹೇಳ್ತಾ ಇರಬೇಕು. ಯಾವುದನ್ನು ನಾವು ಕ್ಯಾಶುವಲ್ ಆಗಿ ತಗೋಬಾರ್ದು, ಎಲ್ಲವನ್ನೂ ಸೀರಿಯಸ್ ಆಗೇ ತಗೊಳ್ಬೇಕು. ಎಲ್ಲವನ್ನೂ ಮನೆಯಲ್ಲಿ ನೋಡಿ, ತಾಯಿ ಆದಂಥವ್ರು ನೀವು ಎಂಥದ್ದು ಮಾಡಿಕೊಟ್ಟಿರ್ತೀರಿ ಮಕ್ಕಳಿಗೆ, ಅದನ್ನ ನಾವು ಹೇಳ್ಕೊಡ್ಬೇಕು. Thanks ಹೇಳುವಂಥದ್ದು ಹೇಳಿ, ಅಮ್ಮ ಎಷ್ಟು ಚೆನ್ನಾಗಿ ಮಾಡಿದ್ಯಲ್ಲಮ್ಮ ನೀನು, ಎಷ್ಟು ಚೆನ್ನಾಗಿ ಮಾಡಿದೆಯಲ್ಲ. ನಾವು ಎಷ್ಟೋ ಮನೆಗಳ ಅದು ಕೊರತೆ ಇದೆ, ಅವ್ರು ಎಷ್ಟು ಚೆನ್ನಾಗಿ ಮಾಡಿರ್ತಾರೆ ಅಂತಂದರೆ ಪಟ ಪಟ ತಿನ್ನೋದು ಅಲ್ಲಿ ಇಟ್ಟು ಬಂದ್ಬಿಡೋದು ಹೋಗ್ಬಿಟ್ಟು. ಇಲ್ಲ, ಹಾಗಾಗಬಾರ್ದು. ದಯವಿಟ್ಟು ಎಷ್ಟು ಜನ ಹೇಳ್ತಿರ್ತೀರಿ, ಉಪ್ಪು ಗಿಪ್ಪಾಗಿದ್ರೆ ಅದ್ರ ಬೈರಿ ಏನು ಚಂದ ಆಗಿರುತ್ತೆ ಒಂದೊಂದ್ಸರಿ. ಆದರೆ ದಿನನಿತ್ಯ ಆ ಒಂದು ಧನ್ಯತಾ ಭಾವ ಅನ್ನೋದಿದೆ ಅಲ್ಲ. ಈಗ ನೋಡಿ, ಅನ್ನದ ಮುಂದೆ ಕೂತ್ಕೊಂಡಾಗ ಅನ್ನಪೂರ್ಣೆ ಸದಾಪೂರ್ಣೆ ಶಂಕರ ಪ್ರಾಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧರ್ಥೆಂಚ ಭಿಕ್ಷಾಂದೇಹಿ ಚ ಪಾರ್ವತಿ, ಇದನ್ನ ನಾವು ಹೇಳ್ತೀವಲ್ಲ, ಇದನ್ನು ಹೇಳೇ ಹೇಳ್ತೀವಿ. ಆ ಮನಸ್ಸುಗಳು ಅರಳಬೇಕು ಅಂತಂದ್ರೆ ನಾವು ಎಷ್ಟು ಅವರಿಗೆ ನಾವು thanks ಹೇಳ್ತೀವಿ ಅಷ್ಟು ನಮ್ಮ ಮನೆಯ ಮನಸ್ಸುಗಳು, ನಾವೆಲ್ಲ ಹೊರಗಡೆ ಒಳ್ಳೆಯವರು ಇರ್ತೀವಿ, ಮನೆಯಲ್ಲಿ ಬಹಳ ಕೆಟ್ಟವರು ಇರ್ತೀವಿ. ಅದನ್ನು ಎಷ್ಟೋ ಸರಿ ಏನೋ ಅಂತಿರ್ತೀವಿ, ಏನೋ ಬೈತೀವಿ. ಇಲ್ಲ, ಮನೆಯನ್ನು ಮೊದಲು ಗೆದಿಬೇಕು ನಾವೆಲ್ಲ. ನಮ್ಮ ಮನೆಯಲ್ಲಿ ಇದ್ದಂಥ ಅದೇ ನಮ್ಮ ಪರಿವಾರ. ಸ್ವಲ್ಪ ಏನು ಹೆಚ್ಚು ಕಡಿಮೆ ಆದರೆ ಅವರೇ ನಮ್ಮನ್ನು ಸಹಾಯ ಮಾಡೋರು. ಅವರನ್ನು ಬಿಟ್ಟು ಹೊರಗಡೆ ಏನೇನೋ ಚೆನ್ನಾಗಿ ಅನ್ಸ್ಕೊಂಡ್ ಬಂದ್ಬಿಡ್ತೀವಿ. ಹಾಗಾಗಬಾರ್ದು. ಮನೆಯಲ್ಲಿ ನನ್ನ ಶ್ರೀಮತಿ, ನನ್ನ ತಾಯಿ, ನನ್ನ ಮಕ್ಕಳು, ನನ್ನ ಅಣ್ಣ, ನನ್ನ ತಮ್ಮ, ಇವ್ರ ಜೊತೆ ಬಹಳ ಆತ್ಮೀಯಾಗಿರಬೇಕು. ಏನೋ ಒಂದು ನಾವು ಚಿಕ್ಕವರಿದ್ರೆ ಒಂದು ಏನೋ ಅಂತಾರೆ, ತುಂಬ ಮನಸ್ಸಿಗೆ ಅದನ್ನು ನಾವು ನಾಟಿಸ್ಕೊಡದೆ ನಮ್ಮ ನಾವೇ ಕ್ಷಮಿಸ್ಬಿಡುವಂಥ ಆ ಕ್ಷಮಿಸುವಂತಹ ಒಂದು ಭಾವನೆ ನಮಗೆ ಏನಾದರೂ ಅದು ಬರೋದೇ ಆಗಿದ್ದರೆ, ಕೊರತೆ ಆಗಿದ್ದರೆ ಅದನ್ನು ಗುರುಮ ಹೇಳ್ಕೊಡುವಂತಹ ಮಂತ್ರದಿಂದ ಖಂಡಿತ ಆಗತ್ತೆ. ಅವ್ರ ಜೊತೆ ನಾವೆಲ್ಲ ಇನ್ನೊಂದಿಷ್ಟು ಅವರ ಆಶೀರ್ವಾದ ಜೊತೆಗೆ ಬೆಳೆಯೋಣ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಆಹ್ವಾನಿಸೋದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಕೂಡ ಆಶೀರ್ವಚನ.
ಏನು ಆರು ಶಾಸ್ತ್ರ ನೋಡಿದರೇನು, ನೂರ ಪುರಾಣ ಮುಗಿಸಿದರೇನು, ಸಾಧು ಸಜ್ಜನ ಸಂಘವ ಮಾಡದೆ ಧೀರನೆಂದುತ ತಿರುಗಿದರೇನು, ಸಾಧು ಸಜ್ಜನರ ಸಂಘ ಮಾಡದೆ ಧೀರನೆಂದುತ ತಿರುಗಿದರೇನು, ಗುರು ಗುಲಾಮನ ಗುರುವ ತನಕ ದೊರೆಯದಣ್ಣ ಮುಕುತಿ.
ವಕ್ತ್ರಲಕ್ಷ್ಮೀ ಪರಿವಾಹ ಚಲನ್ಮೀನಾವಲೋಚನ ನವಚಂಪಕ ಪುಷ್ಪಾಭ ನಾಸಾದಂಡ.
ನಮಗೆ ಇಂಥ ಗುರುಮ ಸಿಕ್ಕಿದ್ದು, ಅವ್ರ ಮೂಲಕ ಕಲ್ತಿದ್ದು ನಮಗೆ ತುಂಬ ಸಂತೋಷ, ಮನಸ್ಸು ತೃಪ್ತಿ ಇದೆ. ಎಲ್ಲರಿಗೂ ನಾನು ಬಯಸ್ತೀನಿ, ಸೇರಬೇಕು, ಕಲಿಬೇಕು lalitha sahasranama. ನಮಗೆ ಗುರುಮ ತುಂಬ ಎನ್ಲೈಟನ್ಮೆಂಟ್ ಮಾಡಿದ್ದಾರೆ. lalitha sahasranama ಕಲ್ತಿದ್ದೀವಿ. ಒಂದೊಂದು ಶ್ಲೋಕದಲ್ಲೂ ಒಂದೊಂದು ಅರ್ಥ ಹೇಗೆ ಸ್ಪಿರಿಚುಯಾಲಿಟಿ ಮೂಲಕನೂ ನಮಗೆ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ಮತ್ತು ಇವತ್ತಿನ ಮಾಡರ್ನ್ ಲೈಫಿಗೆ ಹೆಂಗೆ ಅಳವಡಿಸ್ಕೊಬೇಕು ಅಂತಲೂ ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸ್ಪಷ್ಟವಾಗಿ ಉಚ್ಚಾರಣೆ ಮಾಡೋದು ಒಂದು, ಮತ್ತು ಅರ್ಥಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದಾರೆ. ಗುರುಮಾ ಮೂಲಕ ನೀವು ಈ ಕ್ಲಾಸ್ನಲ್ಲಿ ಏನು ಕಲಿತೀರಾ ಅನ್ನೋದು ಒಂದು ಲಿಮಿಟೇ ಇಲ್ಲ. ಆ್ಯಕ್ಚುಲಿ ಗುರುಮ ಎಷ್ಟು ನಾಲೆಡ್ಜ್ಫುಲ್ ಇದ್ದಾರೆ ಅಂದರೆ, ಮಾಡರ್ನ್ ಡೇ ಕಾರ್ಪೊರೇಟ್ ಲೈಫಲ್ಲಿ ಏನಿದೆ ಅದಕ್ಕೂ ಕಂಪ್ಯಾರಿಸನ್ ಮಾಡಿ ಹೇಳ್ತಾರೆ ನಮಗೆ. ತುಂಬ ವೆರೈಟಿ ಆಫ್ ಇನ್ಫಾರ್ಮೇಷನ್ ಗ್ಯಾದರ್ ಆಗುತ್ತೆ. ಮಾಡರ್ನ್ ಲೈಫ್ ಬೇಕಾ, ಸೈನ್ಸ್ ಬೇಕಾ, ಸ್ಪಿರಿಚುಯಾಲಿಟಿ ಬೇಕಾ? ನಾವು ಕಲ್ತಿದ್ದು, ನಾವು ಸೇರಿದ್ದು lalitha sahasranama ಕಲಿಯೋಕ್ಕೆ, ಆದರೆ ಕಲ್ತಿದ್ದು ಅಪಾರ ಒಂದು ಭಂಡಾರನೇ ಕಲ್ತ್ಕೊಂಡು ಹೋಗ್ತಾ ಇದೀವಿ ನಾವು, ಹೆಂಗೆ ಮಾಡರ್ನ್ ಲೈಫಲ್ಲಿ ಅಳವಡಿಸ್ಕೊಬೇಕು ಅಂತ. ತುಂಬ ಸಂತೋಷ ಇದೆ. ಎಷ್ಟೊಂದು ಕಷ್ಟದಿಂದ ಮೇಲ್ ಬಂದಿದ್ದೀವಿ ನಾವು. ಗುರುಮ ಆಶೀರ್ವಾದ ಮತ್ತೆ Lalitha Sahasranama ತಾಯಿಯ ಶಕ್ತಿ ಮತ್ತು ಆಶೀರ್ವಾದದಿಂದ ಜೀವನದಲ್ಲಿ ಮೇಲ್ ಬಂದಿದ್ದೀವಿ. ಗುರುಮ ಆಶೀರ್ವಾದ ಹೀಗೆ ಇರಲಿ, ಎಲ್ಲರ ಮೇಲೂ ಇರಲಿ. ಜೈ ಹಿಂದ್, ಜೈ ಭಾರತಾಂಬೆ.
antarmana ಅಂದರೆ ಒನ್ ವರ್ಡಲ್ಲಿ ಡಿಸ್ಕ್ರೈಬ್ ಮಾಡಬೇಕು ಅಂದರೆ ಶಕ್ತಿ, that is strength. ಇಲ್ಲಿ ಬಂದಾಗಿಂದ ಟೂ ಮೆನಿ ಪಾಸಿಟಿವ್ ಚೇಂಜಸ್ ಆಗಿದೆ ಲೈಫಲ್ಲಿ. ಆ್ಯಂಡ್ ಗುರುಮಾನ ಒನ್ ವರ್ಡಲ್ಲಿ ಡಿಸ್ಕ್ರೈಬ್ ಮಾಡಬೇಕು ಅಂದರೆ she is a power, a healing power. Her constant smile radiates warmth and strength.
ದೂರವಿರಿ, ಅರಿತು ಬಾಳುವುದನ್ನು ಕಲಿಯಿರಿ, ಅಜ್ಞಾನದಿಂದ ಜ್ಞಾನದ ಕಡೆಗೆ ನಡೆಯಿರಿ, ಕಲಿತಿದ್ದನ್ನು ಬಾಳಿನಲ್ಲಿ ಅಳವಡಿಸಿರಿ, ಜೀವನವನ್ನು ಸುಂದರವಾಗಿ ಜೀವಿಸಿರಿ ಎಂದು ಮಾರ್ಗದರ್ಶನ ನೀಡಿದ ಅಂತರ್ಮನಕ್ಕೆ ಭಕ್ತಿಪೂರ್ವಕ ವಂದನೆ. ಕಬ್ಬಿಣ ಹಾಳಾಗುವುದು ತುಕ್ಕಿನಿಂದ, ಹಾಗೆ ಮನುಷ್ಯ ಹಾಳಾಗುವುದು ಅವನ ಅಜ್ಞಾನದಿಂದ. ನಮಗೆ ಜ್ಞಾನವೆಂಬ ಹುಲಿಯ ಹಾಲನ್ನು ಕುಡಿಸಿ ನಮ್ಮನ್ನು ಧೈರ್ಯವಾಗಿ ಗರ್ಜಿಸುವಂತೆ ಮಾಡಿದ ಅಂತರ್ಮನಕ್ಕೆ ಶರಣು. ಈ ಭೂಮಿ ನಮ್ಮದಲ್ಲ, ನಾವು ಸಂಪಾದಿಸಿದ ಆಸ್ತಿ ನಮ್ಮದಲ್ಲ, ಈ ಪ್ರಕೃತಿ ನಮ್ಮದಲ್ಲ, ಕೊನೆಗೆ ನಮ್ಮದು ಎಂದು ನಮಗೆ ಉಳಿಯುವುದು antarmana ನೀಡಿದ ಜ್ಞಾನ ಮಾತ್ರ. ಸದ್ದಿಲ್ಲದೆ ಬೆಳೆಯುತ್ತಿದೆ antarmana ಶಿಷ್ಯರ ಹೃದಯ ತರಂಗಗಳಲ್ಲಿ. ಗುರುವೇ, ನಿಮ್ಮ ಬಳಿ ಬರುವವರ ಕಷ್ಟಗಳಿಗೆ ಸಾಂತ್ವನದ ಮಳೆಯ ಸುರಿಸಿ ಬಿಡಿಸಿಕೊಳ್ಳಿ ಅಜ್ಞಾನದ ಬಲೆಯಿಂದ, ತೇಲುವಿರಿ ಹಗುರವಾಗಿ ಸಂಸಾರದ ಸಾಗರದಲ್ಲಿ, ನಾವು ಮಾಡುವ ತಪ್ಪುಗಳನ್ನು ತಿದ್ದುವಿರಿ ಮೃದು ಮಾತಿನಲ್ಲಿ. ಅಂಧರಾಗಿ ಅಂತರ್ಮನಕ್ಕೆ ಬಂದೆವು, ಅಂಧಕಾರ ಅಳಿಸಲು ಜ್ಞಾನದ ದೀವಿಗೆ ಹಿಡಿದು ಗುರು ಪರಂಪರೆ ಬೆಳಗಲು ಧರ್ಮದ ನೌಕೆಯ ನಾವಿಕರಾಗಿ ನಮ್ಮ ಬದುಕಿನಲ್ಲಿ ಬೆಳಕು ತಂದು ಜ್ಞಾನದ ಸವಿಯುಣಿಸುತ್ತಿರುವ ನಮ್ಮ ಗುರುಗಳಾದ dr.vimala gopal ಅವರಿಗೆ ಶರಣು. ಜ್ಞಾನ ಸಂಪಾದನೆಗೆ ಸಮಾಧಾನ ಬೇಕು, ಜ್ಞಾನ ಸಂಪಾದನೆಯ ಮಾರ್ಗದಲ್ಲಿ ತಾಳ್ಮೆ ಬೇಕು, ಜ್ಞಾನ ಸಂಪಾದನೆಯ ಕಾರ್ಯದಲ್ಲಿ ಶಾಂತಿ ಇರಬೇಕು, ಜ್ಞಾನದ ಸತ್ವವನ್ನು ಅರಿಯಲು ಉತ್ತಮ ಮನಸ್ಸು ಬೇಕು ಎಂದು ಕಲಿಸಿದ ಶಕ್ತಿಯೇ ಗುರುಮ. ಗುರುಮ ಎಂದರೆ ಒಂದು ಪದವಲ್ಲ, ಅದು ಒಂದು ಶಕ್ತಿ. ಅಜ್ಞಾನದ ಕತ್ತಲೆ ಕಳೆದು ಸುಜ್ಞಾನದೆಡೆಗೆ ನಮ್ಮನ್ನು ಕರೆದುಕೊಂಡು ಹೋಗುತ್ತಿರುವ ಚೈತನ್ಯವೇ ಗುರುಮ. ಆಧುನಿಕತೆಯ ಯಂತ್ರದ ಜಾಡಿನಲ್ಲಿ ಪದವಿ ಪಡೆದ ವಿದ್ಯಾವಂತರಲ್ಲಿ ನೀವು ಮುಡಿಯುವ ಹೂವು, ಹಣೆಗೆ ಇಡುವ ಸಿಂಧೂರ, ಉಡುವ ಸೀರೆಯೊಂದಿಗೆ ಇರುವ ನಗು, ಓದು ಬರಹ, ಉದ್ಯೋಗದ ಹೊರತಾಗಿಯೂ ನೀವು ಮಾಡಿರುವ ಸಾಧನೆ ನಮಗೆ ಸಂಸ್ಕಾರದ ಸವಿಯನ್ನುಣಿಸುತ್ತದೆ. ಗುರುಮ, ನಿಮ್ಮೊಳಗೆ ಅಡಗಿರುವ ಸಂಪತ್ತನ್ನು ಅರಿತವರಾರು? ನಿಮ್ಮ ಮನದ ಆಳದಲ್ಲಿ ಹುದುಗಿರುವ ವಿಜ್ಞಾನವನ್ನು ಬಲ್ಲವರಾರು? ಬಗೆದಷ್ಟು ಬರಿದಾಗದು ನಿಮ್ಮ ಜ್ಞಾನಗರ್ಭ, ಅಷ್ಟು ಅರಿತರು ಇಷ್ಟು ಅರಿತರು ಅರಿಯಲಾಗದು ನಿಮ್ಮ ಅಂತರಾಳದ ಜ್ಞಾನ. ಧನ್ಯವಾದಗಳು ಗುರುಮ.
ಮಂಗಳಾರುತಿ ತಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ, ಮಂಗಳಾರುತಿ ತಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ. ಇಂದು ವದನೆಯರೆಲ್ಲ ಕೂಡಿ ಮಂಗಳಾರುತಿ ಮಾಡಿರೆ, ಇಂದು ವದನೆಯರೆಲ್ಲ ಕೂಡಿ ಮಂಗಳಾರುತಿ ಮಾಡಿರೆ. ಮಂಗಳಾರುತಿ ತಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ, ಮಂಗಳಾರುತಿ ತಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ. ಮಂಗಳ ಗೌರಿಗೆ ಮಂಗಳಾರುತಿ ತಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ, ಮಂಗಳಾರುತಿ ತಂದು ಬೆಳಗಿರೆ ಅಂಬುಜಾಕ್ಷನ ರಾಣಿಗೆ. ಎರೆದು ಪೀತಾಂಬರವು ಸರಗಳ ಸರ್ವಭರಣ ಇಡಿಸಿರಿ, ಎರೆದು.
ಈ ಪ್ರಪಂಚದಲ್ಲಿ ಬ್ರಹ್ಮಾಂಡದಲ್ಲಿ ಎಷ್ಟೋ ಲೋಕಗಳಿದೆ. ಮೇಲೆ 7 ಲೋಕ, ಕೆಳಗಡೆ 7 ಲೋಕ. ಅತಳ ಸುತಳ ವಿತಳ ಪಾತಾಳ ತಳಾತಳ ರಸಾತಳ ಮಹಾತಳ ಅಂತ ಕೆಳಗಡೆ 7 ಲೋಕ ಇದೆ. ಭುವ, ಸುವ, ಮಹರ್, ಜನ, ತಪ, ಈ ಲೋಕಗಳೆಲ್ಲ ಮೇಲ್ಗಡೆ ಇರ್ತಕ್ಕಂಥದ್ದು ಸತ್ಯಲೋಕ. ಈ 14 ಲೋಕಗಳಿಗೂ ಸಹ ಅಧಿದೇವತೆ, ಅಧಿಷ್ಠಾನ ದೇವತೆ ಆ ಬ್ರಹ್ಮ ಕೀಟ ಜನನಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕಿ ಪರಮೇಶ್ವರಿ ಇರಬೇಕಾದ್ರೆ ನಮಗೆ ನಮ್ಮ ಒಳಗಡೆ ಇರ್ತಕ್ಕಂಥ ಶಕ್ತಿನ ಅರ್ಥ ಮಾಡಿಕೊಂಡು ನಮ್ಮ ಮಕ್ಕಳಿಗೆ ಒಂದು ಶಕ್ತಿಯನ್ನು ಕೊಡುವಂಥ ಒಂದು ಯೋಚನೆಯನ್ನು ನಾವು ಮಾಡ್ಬೋದಾ? ನಾವು ಏನೆಲ್ಲ ಕಲ್ತಿರ್ತೀವಿ, ವಿಜ್ಞಾನ ಕಲ್ತಿದ್ದೀವಿ, ಸಮಾಜ ಕಲ್ತಿದ್ದೀವಿ, ಬೇಕಾಗಿರೋದು ಬೇಡವಾದದ್ದು ಎಲ್ಲ ಕಲ್ತಿರ್ತೀವಿ ನಾವು. ನಮ್ಮ ಮಕ್ಕಳಿಗೆ ಏನು ಕೊಡಬೇಕು? ನಮಗೆ ಕಷ್ಟ ಬಂದರೆ ಹೆಗಲು ಕೊಡೋ ಒಂದು ಶಕ್ತಿ ಬೇಕು ನಮಗೆ. ನಮ್ಮ ಪಕ್ಕದಲ್ಲಿ ಯಾರಾದರೂ ಇರಬೇಕು. ನನಗನ್ಸುತ್ತೆ ಅದು ನಮ್ಮ ತಂದೆ ತಾಯಿನೇ ಆಗಿರಬೇಕು. ತಂದೆ ತಾಯಿಗೆ ಏನಾದರೂ ಮನಸ್ಸು ಪಿಚ್ಚನಿಸಿದ್ರೆ, ಒಂದು ಚೂರು ಸಂಕಟ ಅನಿಸಿದ್ರೆ ಮಕ್ಕಳ ಪಕ್ಕದಲ್ಲಿ ನಿಂತ್ಕೊಳ್ಬೇಕು. ಒಬ್ರಿಗೊಬ್ಬರು ನಾವಿದ್ದೀವಿ ಅಂತ ಹೇಳೋ ಮನಸ್ಸಿರಬೇಕು. ಅದು ಎಲ್ಲೂ ಸಿಗೋದಿಲ್ಲ, ಅದು ಮನೇಲಿ ಮಾತ್ರ ಸಿಗ್ತಕ್ಕಂಥದ್ದು. ನಾವು ಮನೆ ಬಿಟ್ಟು ಎಲ್ಲೋ ಹೋಗಿ ಏನೋ ಸಾಧನೆ ಮಾಡ್ತೀವಿ, ಯಾವುದೋ ಆಶ್ರಮ ಸೇರ್ಕೊಳ್ತೀವಿ, ಯಾವುದೋ ಸನ್ಯಾಸ ತೊಗೊಂಡ್ಬಿಡ್ತೀವಿ, ಮಠ ಸೇರ್ಕೊತೀವಿ ಅಂದರೆ ಖಂಡಿತವಾಗ್ಲೂ ಎಲ್ಲೂ ಏನೂ ಸಿಗಲ್ಲ. ನಮ್ಮ ಮನೆಯಲ್ಲೇ ನಾವು ರಾಜ ರಾಣಿ ಆಗಿರ್ತೀವಿ, ನಮ್ಗೆ ಬೇಕಾದಂಗೆ ಇರ್ಬೋದು ನಾವು. ಅದನ್ನು ಬಿಟ್ಟು ನಾವೆಲ್ಲೋ ಹೋಗಿ ಏನೋ ಮಾಡಿಬಿಡ್ತೀವಿ ಅಂತಂದರೆ ಎಷ್ಟೊಂದು ಜನ ಸಮಾಜ ಸೇವೆ ಮಾಡ್ತೀವಿ ಅಂತಾರೆ. ಫಸ್ಟು ಕುಟುಂಬ, ಮನೆ, ಮಕ್ಕಳು, ಎಷ್ಟೊಂದು ಜವಾಬ್ದಾರಿ ಇದೆ. ಅದನ್ನು ನಿರ್ವಹಿಸೋದಕ್ಕೆ ನಮ್ಮ ಕೈನಲ್ಲಿ ಸಾಧ್ಯ ಇಲ್ಲ. ನಮ್ಮ ಮಕ್ಕಳೇ ನಮ್ಮ ಮಾತು ಕೇಳೋದಿಲ್ಲ, ಅವರನ್ನೇ ಸಮಾಧಾನವಾಗಿ ಇಟ್ಕೊಳ್ಳೋಕ್ಕಾಗಲಿಲ್ಲ, ನಮ್ಮ ಮನೆ ಕಸ ನಾವೇ ಗುಡಿಸ್ಕೊಳ್ಳೋಕ್ಕಾಗಲಿಲ್ಲ, ನಾವು ಸಮಾಜ ಸೇವೆ ಮಾಡ್ತಿರ್ತೀವಿ ಅಂತ ಹೇಳ್ತೀವಿ. ಎಷ್ಟೊಂದು ಸಮಾಜಮುಖಿಗಳು ಸಮಾಜ ಸೇವೆ ಮಾಡ್ತಾ ಇದ್ದಾರೆ, ತುಂಬ ಒಳ್ಳೆಯದು. ಆದರೆ ನಮ್ಮ ಮನೇಲಿ ಏನು ಸಂಗತಿ? ಹಾಗಾದರೆ ನಮ್ಮ ಮಗು ಸಮಾಧಾನವಾಗಿದೆಯಾ, ಶಾಂತವಾಗಿದೆಯಾ, ಅದರ ಮುಖದಲ್ಲಿ ನಗು ಇದೆಯಾ, ಧೈರ್ಯ ಇದೆಯಾ? ಮುಖ್ಯವಾಗಿ ಧೈರ್ಯ ಬೇಕು ನಮ್ಮ ಮಕ್ಕಳಿಗೆ. ನಮಗೆ ಮಕ್ಕಳ ಮೇಲೆ ನಂಬಿಕೆ ಇಲ್ಲ, ಅವ್ರು ಏನಾದರೂ ಮಾಡ್ತಾರೆ ಅಂದರೆ ನಮ್ಗೆ ನಂಬಿಕೆನೇ ಇರೋದಿಲ್ಲ. ಅದಾಗ್ಬಿಡುತ್ತೆ, ಇದಾಗ್ಬಿಡುತ್ತೆ, ಅಲ್ಲೋಗ್ಬೇಡ ಇಲ್ಲೋಗ್ಬೇಡ, ಅವ್ರು ಮರಳು ಮಾಡಿಬಿಡ್ತಾರೆ, ಅವ್ರು ಆಕರ್ಷಿಸ್ತಾರೆ, ಇನ್ನೇನೋ ಮಾಡಿಬಿಡ್ತಾರೆ, ಎಷ್ಟು ಭಯ ಇಡಿಸ್ತಾರೆ ತಂದೆ ತಾಯಿ. ನಾವು ಮಕ್ಕಳಾಗೆ ಬೆಳ್ಕೊಂಡು ಬಂದಿರ್ತೀವಲ್ಲ, ನಮಗೂ ಅದೇ ರೀತಿ ನಮ್ಮ ತಂದೆ ತಾಯಿ ಹೇಳ್ಕೊಂಡು ಬಂದಿದ್ರೆ ನಾವು ಹಾಗೆ ಬದುಕ್ತಾ ಇದ್ದರೆ ನಮ್ಮ ಮಕ್ಕಳಿಗೆ ಮತ್ತು ನಾವೇನು ಕೊಡ್ತಾ ಇರೋದು? ಆ ಧೈರ್ಯ ಬರೋದೇ ನಮ್ಮ ಶಾಸ್ತ್ರಗಳಲ್ಲಿ, ಪುರಾಣಗಳಲ್ಲಿ ಬಂದಿರತಕ್ಕಂಥ ಮಂತ್ರಗಳಿಂದ. ಯಾವುದೋ ಒಂದು ಮಂತ್ರವನ್ನು ನಾವು ತಗೊಂಡು, ಅದು ಗುರು ಅನುಗ್ರಹದಿಂದ, ಗುರು ಆಶೀರ್ವಾದದಿಂದ ಇರ್ಬೋದು, ಅಥವಾ ತಂದೆ ತಾಯಿಯಿಂದ ಇರ್ಬೋದು, ನಮ್ಮ ಹಿರಿಯರಿಂದ ಇರ್ಬೋದು, ಯಾರ ಕೈನಲ್ಲಾದರೂ ಆ ಮಂತ್ರವನ್ನು ಹೇಳಿಸ್ಕೊಳ್ಬೇಕು ಫಸ್ಟು. ನಾವೇ ಕಲಿಬೇಕಾದ್ರೆ ತುಂಬ ವರ್ಷ ಬೇಕಾಗುತ್ತೆ ಅದರ ಅನುಭವನ ಪಡ್ಕೊಳ್ಳೋಕ್ಕೆ, ಶಕ್ತಿಯನ್ನು ತುಂಬಿಸ್ಕೊಳ್ಳೋಕ್ಕೆ. ಈ ದೊಡ್ಡವ್ರ ಹತ್ರದಿಂದ ಹೇಳಿಸ್ಕೊಂಡಾಗ ನಮಗೆ ಅಗಾಧವಾದ ಶಕ್ತಿ ಬರುತ್ತೆ. ಅದನ್ನು ದಿನನಿತ್ಯ ಪಠನೆ ಮಾಡಿದಾಗ ನಾವು ಏನು ಸ್ಕೂಲಿಗೆ ಕಳಿಸ್ತೀವಿ, ಏನೆಲ್ಲ ಮಾಡಿಸ್ತೀವಿ, ವ್ಯವಸ್ಥೆ ಎಲ್ಲ ಮಾಡಿಕೊಡ್ತೀವಿ. ಬೆಳಗ್ಗೆ 10 ನಿಮಿಷ ನಮ್ಮ ಮಕ್ಕಳಿಗೆ ಶಾಂತವಾಗಿ ಕುತ್ಕೊಂಡು ಒಂದು 21 ಸಲ ನೀವು ಶುರು ಮಾಡಿ ಅಂತ ಮಕ್ಕಳಿಗೆ ಒಂದು ಮಂತ್ರವನ್ನು ನಾವು ಕೊಟ್ಟಾಗ ಪ್ರತಿನಿತ್ಯ ಅದನ್ನು ಅವ್ರು ಮಾಡ್ತಾ ಇದ್ದಾರೋ ಇಲ್ವೋ ಅಂತ ಕಾಳಜಿ ಮಾಡಬೇಕು ನಾವು. ನಮ್ಮ ಮಕ್ಕಳು ತಪ್ಪು ಮಾಡಿದ್ರೆ, ಹಠ ಮಾಡಿದ್ರೆ, ಯಾವುದೋ ಒಂದು ಚಾಕ್ಲೇಟು, ಬಿಸ್ಕೆಟು, ಆಟ, ದುಡ್ಡು, ಇನ್ನೊಂದು ಇನ್ನೊಂದು ಅಂತ ಕೊಡ್ಸೋಕ್ಕೆ ಎಷ್ಟೊಂದು ಮಾಡ್ತೀವಿ, ಮುದ್ದು ಮಾಡ್ತೀವಿ. ಅದೇ ರೀತಿ ಸಣ್ಣ ವಯಸ್ಸಿನಲ್ಲಿ ನಾವು ಮಕ್ಕಳಿಗೆ ಇದನ್ನು ಅಭ್ಯಾಸ ಮಾಡಬೇಕು. ಹೇಳ್ಬಿಡ್ಬೇಕು ನಾವು, ನಾ ಬದುಕಿದ್ರು ನಾ ಸತ್ರು ನೀಗಿದು ನಿನಗೆ ರಕ್ಷಣೆ, ಇದು ನನ್ನ ಕೈನಲ್ಲಿ ಕೊಡೋಕ್ಕೆ ಸಾಧ್ಯ ಆಗ್ತಾ ಇರೋದು. ಆಸ್ತಿ ಇನ್ನೊಂದು ಇನ್ನೊಂದು ಅದು ಬಂದ್ಬಿಡುತ್ತೆ, ಅದು ತಾನಾಗೆ ಬರುತ್ತೆ. ಆದರೆ ಧೈರ್ಯ, ಶಕ್ತಿ, ಬದುಕುವ ಛಲ ಆ ಮಗುವಿನಲ್ಲಿ.